ನನಗಿರ್ತಕ್ಕಂಥ ರಿಪೋರ್ಟ್ಗಳು, ನಮ್ಮಲ್ಲಿ ಎಲ್ಲ ಶಾಸಕರು, got more number of ಶಾಸಕರು ಗೆದ್ದಿದ್ದೀವಿ. ನಮಗೆ ಒಳ್ಳೆ ವಾತಾವರಣ ಇದೆ. ಅಲ್ಗುರಣ್ಣ 2 ಬಾರಿ ಇಲ್ಲಿ ಶಾಸಕರ ಕೆಲಸ ಮಾಡಿದ್ದಾರೆ. ವಿಠಲ್ ಸಾಹೇಬ್ರಿದ್ದಾರೆ, MB Patil ಸಾಹೇಬ್ರಿದ್ದಾರೆ. ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಒಗ್ಗಟ್ಟಾಗಿ ಕೆಲಸ ಮಾಡ್ತಿದ್ದೀವಿ. We have to appeal to the people. We will go appeal, which they are already consistently doing. I feel ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಇವರಿಗೆ ಒಳ್ಳೆ ಚಾನ್ಸ್ ಇದೆ ಅಣ್ಣ. ಖಂಡಿತವಾಗಿ ಇಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ತಾರೆ ಅಂತ ನನ್ನ ನಂಬಿಕೆ ಇದೆ.
ಈ ಹಿಂದೂ ಕಾಂಗ್ರೆಸ್ ಪ್ರಬಲವಾಗಿದ್ದಾಗ 7-8 ಜನ MLAಗಳು ಇದ್ದಾಗಲೂ BJP win ಆಗಿದೆ.
ಆಗಿದೆ.
ಈಗ ಪರಿಸ್ಥಿತಿ
ಅಲ್ಲ, ಇದೆ. See, always people are voted, cross voting ಆಗಿದಿಲ್ಲ ಅಂತ ಹೇಳೋದಲ್ಲ. We have to agree. So ಇದು ಅದೇ ಹೇಳ್ತಾರೆ, ಕ್ರಾಸ್ ವೋಟಿಂಗ್ ಆಗ್ಲಿಕ್ಕೆ ಕಾರಣ ಏನಂತಂದ್ರೆ ಅವ್ರಿಗೆ ಮಾಧ್ಯಮ ಇದೆ, ಲಾರ್ಜರ್ ಮೀಡಿಯಮ್ ಆಫ್ ಮಾಧ್ಯಮ. ಜನಕ್ಕೆ ಅವರು ಸುಳ್ಳು ಮಾಹಿತಿಯನ್ನು ಕೊಟ್ಟು ಓಟ್ ತೊಗೊಳ್ತಾರೆ. ಸೊ ಜನಕ್ಕೆ ಅರ್ಥ ಆಗಬೇಕು, ನನ್ನ ಡೀಪ್ ರೂಟೆಡ್ ಹೋಗಬೇಕು. ಸೊ ಅದರಲ್ಲಿ ಅವರು ನಿಸೀಮ್ರಿದ್ದಾರೆ. ನಿಸೀಮ್ರು ಅಂದ್ರೆ ಎಕ್ಸ್ಪರ್ಟ್ ಅಂತ ನಮ್ಮ ಕಡೆ. ಸೊ ಎಕ್ಸ್ಪರ್ಟ್ ಏನಂತಂದ್ರೆ ಹಿಂಗೆ ಸುಳ್ಳು ಹೇಳೋದು, ಯಾರ ಕೈಲಿ ಒಂದು ಹೇಳ್ಸೋದು, ಹೇಳಿದ್ನ 10 ಸಲ ಹೇಳ್ಸೋದು, ಸಣ್ಣ ವಿಷಯ ಇಂಟರ್ನ್ಯಾಷನಲ್ ಒಯ್ದು ಬಿಡೋದು. ಯಾವುದೋ ಒಂದು ಇಶ್ಯೂ ತೊಗೊಂಡ್ಬಿಟ್ರೆ ನಿನ್ನೆ ಎಲ್ಲ ಸೆಂಟ್ರಲ್ ಮೀಡಿಯಾ ಬಂದ್ಬಿಟ್ಟಿತ್ತು. ಸೊ ಈ ಥರ ಕಾಮನ್ ಇದೆ ಅಲ್ರಿ ಸರ್ ಇದು. ಸೊ ಈಗ ಅಜೆಂಡಾ ಬೇಸ್ ಪೊಲಿಟಿಕ್ಸ್ ಮಾಡೋರಿಗೆ ಏನು ಮಾಡೋಣ? ಈಗ ಅದೇ ಹೇಳ್ತಿರೋದಲ್ಲ, ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ಒಂದೇರನ್ನು ಉತ್ತರ ಕೊಡಲಿ. ಇಲ್ಲಿ ಅವ್ರ ಸಂಸದರು 6 ಟೈಮ್ ಇದ್ದಾರೆ, ಯಾವುದು ಜಿಗಜಿಣಗಿ ಸಾಹೇಬರು. ಈ ಪ್ರಧಾನಮಂತ್ರಿ ಆವಾಸ್ ಮನೆಗಳು ಎಷ್ಟು ಬಂದವು ಅಂತ ಹೇಳ್ಬಿಡ್ಲಿ, ಅಥವಾ ಫಾರ್ಮರ್ಸ್ಗೆ ಕಳೆದ 10 ವರ್ಷ ಎಷ್ಟು ಅನುಕೂಲ ಆಗೈತೆ, ಅವ್ರಿಗೆ ಎಷ್ಟು ರಿಲೀಫ್ ಸಿಕ್ಕೈತೆ, ಪಾಪ ಫಾರ್ಮರ್ ಕಟ್ಟಿರ್ತಕ್ಕಂಥ ಇನ್ಶೂರೆನ್ಸ್ಗೆ, ಟೋಟಲ್ ಇನ್ಶೂರೆನ್ಸ್ಗೆ ಎಷ್ಟು ದುಡ್ಡು ಬಂದತ್ತಂತ ಇವೆರಡೇ ಪ್ರಶ್ನೆ ಹೇಳ್ಬಿಡ್ಲಿ, ಬೇರೆ ಏನು ಬೇಡ. ಜಿಗಜಿಣಗಿ ಸಾಹೇಬರು is one of the most senior most and I always feel this thorough gentleman also. We may have a ಪೊಲಿಟಿಕ್ಸ್ನ differences ಇರ್ಬೋದು, but I am asking him a question. Last 10 years Modi ಸರ್ಕಾರ ಬಂದ ಮೇಲೆ Bijapur ಅಷ್ಟೇ, ಇಡೀ ಕರ್ನಾಟಕ Bijapur ಗೆ ಅಷ್ಟೇ ತಗೋಣ, ಫಾರ್ಮರ್ಸ್ ಕಟ್ಟಿರ್ತಕ್ಕಂಥ ಇನ್ಶೂರೆನ್ಸಿಗೆ ಎಷ್ಟು ಕ್ಲೇಮ್ ಬಂದಿದೆ ಕೇಳ್ರಿ ಅವ್ರಿಗೆ. Thank you, ನಮಸ್ಕಾರ.